Why matters are pending before the court ಅನ್ನೋದನ್ನ ಇದನ್ನ ತಿಳ್ಕೊಂಡು ಹೇಳ್ಬೇಕು ಜನ ಹೇಳೋರು. ಟಿವಿಲ್ ಕೂತ್ಕೊಂಡು ಆರ್ಗ್ಯುಮೆಂಟ್ ಮಾಡೋದಲ್ಲ, ಇಲ್ಲಿ ಬಂದು ಪ್ರಾಕ್ಟಿಕಲ್ ಆಗಿ ಕೇಳ್ಬೇಕು. 10,000 ಕೇಸ್ ಇದೆ, 20,000 ಕೇಸ್ ಇದೆ, ಇನ್ನ 300 ವರ್ಷ ಆಗುತ್ತೆ ತೀರ್ಮಾನ ಮಾಡಕ್ಕೆ. All these things are misnomer. If the things are ready, the pendency can be reduced within no time. ಜನ ಏನ್ ತಿಳ್ಕೊತಾರೆ ಹೇಳಿ? ಕೋರ್ಟ್ನಲ್ಲಿ ಕೆಲಸವೇ ಆಗ್ತಾ ಇಲ್ಲ, ಸುಮ್ನೆ ಕೂತಿದ್ದಾರೆ, ಆನಂದವಾಗಿರ್ತಾರೆ ಜಡ್ಜಿಗಳು, ಕೆಲಸ ಮಾಡ್ತಾ ಇಲ್ಲ ಅನ್ನೋ ಭಾವನೆ ಬಂದಿದೆ ಜನಕ್ಕೆ. ಇದು ಕಾರಣ. ಈ ಕಾರಣವನ್ನ ಸರಿಪಡಿಸೋರು ಯಾರು? ಇದನ್ನೆಲ್ಲ ಸರಿಪಡಿಸಿದ್ರೆ ತಾನೇ ನಾವು ಕೇಸ್ ತೆಗೆದುಕೊಂಡು ಮೆರಿಟ್ ಮೇಲೆ ತೀರ್ಮಾನ ಮಾಡಕ್ಕಾಗೋದು. 2007ನೇ ಇಸ್ವಿ ಯಾಕೆ ಅಂತಂದ್ರೆ ಪೆಂಡೆನ್ಸಿ ಇದೆ. 15 ವರ್ಷದಲ್ಲಿ ಬಹಳಷ್ಟು ಜನ ಪಾಪ ಶಿವನ್ ಪಾದ ಸೇರಿದ್ದಾರೆ. Who is responsible? And you want 2 weeks time. What short means what? And you don't know who the fellow is. ಅಲ್ಲೆಲ್ಲ ಊರ್ಗ್ ಹೋಗಿದ್ದೆ, ಅವ್ರು ಯಾರು ಇಲ್ಲ ಅಂತೀರಿ. ಎಲ್ಲಿಗೆ ಹೋಗಿ ಕರ್ಕೊಂಡ್ ಬರ್ತೀರ ಅವ್ರನ್ನ? ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೋಬೇಕು ತಾವು. ಹಿಂಗೆಲ್ಲ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಕೆಲಸ ಆಗೋದಿಲ್ಲ. ಯಾತಕ್ಕೆ ಮ್ಯಾಟರ್ಸ್ ಉಳಿಯುತ್ತೆ ಕೋರ್ಟ್ನಲ್ಲಿ ಅನ್ನೋದು ಜನಕ್ಕೆ ಗೊತ್ತಾಗ್ಬೇಕು. Unfortunately, I can't go back to the media and then give all this explanation. Neither it is required. But the blame is always on the institution, you see. ಈ ಇನ್ಸ್ಟಿಟ್ಯೂಷನ್ ಇಲ್ದರೆ ಎಲ್ಲಿಗೆ ಹೋಗ್ಬೇಕು ಜನ? ಇನ್ಎಫೆಕ್ಟಿವ್ ಅಂತ ಹಣೆಪಟ್ಟಿ ಇಟ್ಕೊಂಡು ಲೇಬಲ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಲ್ಲ, ಕೋರ್ಟ್ಗೆ ಹಾಕಿದೀವಿ, ಬಂದಾಗ ಆಗುತ್ತೆ 20 30 ವರ್ಷ. Generation should vanish. 16ಅವ್ರಿಗೆ ಅರ್ಜೆಂಟು, 18ನವ್ರಿಗೆ ಅರ್ಜೆಂಟು, 4 5 6ಅವ್ರು ಹಾಗೆ ಉಳಿಬೇಕು. ಕೇಳಿದ್ರೆ ಯಾಕಪ್ಪ ಮಾಡ್ಲಿಲ್ಲ ಅಂತಂದ್ರೆ these are all the reasons. Umpteen number of reasons are available for adjournment. ನಿಮ್ಗೆ ಇಂಟ್ರೆಸ್ಟ್ ಇಲ್ವಲ್ಲ, you are the appellant. The persons who had the benefit of decree have all passed away. R1, R2 passed away, R4, R6 passed away. And pendency of the appeal is reason.
Counsel seeks time to verify the legal representative of deceased R1 R2 as well as appellant number 3 and file appropriate application. Appeal is of the year 2007. No justification in granting the long adjournment. Hence relist this matter on 16th of November to take necessary steps in respect of deceased A3, R1 and R2. Counsel submits that paper book is ready, he is permitted to file in the office.
09, Vishwanath.